ನಮಸ್ಕಾರ ಕನ್ನಡಿಗರೇ, ನಾವು ಇವತ್ತಿನ ವಿಡಿಯೋದಲ್ಲಿ ಭಾರತದ ಟಾಪ್ ಹತ್ತು ಅತ್ಯಂತ ಸುಂದರವಾಗಿರುವ ಬೀಚ್ಗಳು ಯಾವೆಲ್ಲ ಎಂದು ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನಮ್ಮ ಆಕರ್ಷಕ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಈ ವಿಡಿಯೋಗೆ ತಪ್ಪದೆ ಲೈಕನ್ನು ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಟಾಪ್ ಹತ್ತನೆಯ ಅತ್ಯಂತ ಸುಂದರವಾದ ಬೀಚು ಮಹಾಬಲಿಪುರಂ ಬೀಚ್, ತಮಿಳುನಾಡು. ಟಾಪ್ ಒಂಬತ್ತನೇ ಸ್ಥಾನದಲ್ಲಿ ಗೋಕರ್ಣ ಬೀಚ್, ಕರ್ನಾಟಕ. ಟಾಪ್ ಎಂಟನೇ ಸ್ಥಾನದಲ್ಲಿ ಅರಂಬೋಲ್ ಬೀಚ್, ಗೋವಾ. ಟಾಪ್ ಏಳನೇ ಸ್ಥಾನದಲ್ಲಿ ರಾಧಾನಗರ ಬೀಚ್, ಹ್ಯಾವ್ಲಾಕ್ ದ್ವೀಪ. ಟಾಪ್ ಆರನೇ ಸ್ಥಾನದಲ್ಲಿ ವರ್ಕಲಾ ಬೀಚ್, ಕೇರಳ. ಟಾಪ್ ಐದನೇ ಸ್ಥಾನದಲ್ಲಿ ಕೋವಲಂ ಬೀಚ್, ಕೇರಳ. ಟಾಪ್ ನಾಲ್ಕನೇ ಸ್ಥಾನದಲ್ಲಿ ಮರೀನಾ ಬೀಚ್, ತಮಿಳುನಾಡು. ಟಾಪ್ ಮೂರನೇ ಸ್ಥಾನದಲ್ಲಿ ಅಗತ್ತಿ ಐಲ್ಯಾಂಡ್ ಬೀಚ್, ಲಕ್ಷದ್ವೀಪ. ಟಾಪ್ ಎರಡನೇ ಸ್ಥಾನದಲ್ಲಿ ಮಾಂಡವಿ ಬೀಚ್, ಗುಜರಾತ್. ಭಾರತದ ಟಾಪ್ ಒಂದನೆಯ ಅತ್ಯಂತ ಸುಂದರವಾದ ಬೀಚ್ ಬಾಗಾ ಬೀಚ್, ಉತ್ತರ ಗೋವಾ. ನಾವು ಇವತ್ತಿನ ವಿಡಿಯೋದಲ್ಲಿ ಭಾರತದ ಟಾಪ್ ಹತ್ತು ಅತ್ಯಂತ ಸುಂದರವಾಗಿರುವ ಬೀಚ್ಗಳು ಯಾವೆಲ್ಲ ಎಂದು ತಿಳಿದುಕೊಂಡಿದ್ದೇವೆ. ಮತ್ತು ನಮ್ಮ ಆಕರ್ಷಕ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಈ ವಿಡಿಯೋಗೆ ತಪ್ಪದೇ ಲೈಕನ್ನು ಮಾಡಿ. Thanks for watching. Next ವಿಡಿಯೋದಲ್ಲಿ ಸಿಗೋಣ.